ನಮಸ್ತೆ ನನ್ನ ಆತ್ಮೀಯ ಸಾರಿಗೆ ನೌಕರ ಮಿತ್ರರೇ ಹಾಗೂ ಪ್ರಿಯ ವೀಕ್ಷಕರೇ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರರಿಗೆ ಇಲ್ಲೊಂದು ಮಹತ್ವದ ಸುದ್ದಿ ಇದೆ. ನಿಗಮದ ನೌಕರರ ಅಂಶದಾಯಿ ಭವಿಷ್ಯ ನಿಧಿ ಪಿಎಫ್ ನಿಯಮಾವಳಿಗಳಲ್ಲಿ ಪ್ರಮುಖ ತಿದ್ದುಪಡಿಗಳನ್ನು ಮಾಡಲಾಗಿದೆ. ಈ ಬಗ್ಗೆ ಕೇಂದ್ರ ಕಚೇರಿಯಿಂದ ದಿನಾಂಕ 16-1-2026ರಂದು ಹೊಸ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಮನೆ ಅಥವಾ ಸೈಟ್ಗಾಗಿ ಎಂದು ಕಾರಣ ನೀಡಿ ಪಿಎಫ್ ಹಣ ಪಡೆಯುತ್ತಿದ್ದ ನಿಯಮವನ್ನು ತುಂಬ ಸರಳೀಕರಣಗೊಳಿಸಲಾಗಿದೆ. ಈ ಬದಲಾವಣೆಗಳೇನು ಎಂಬುದನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡುತ್ತಿದ್ದರೆ ಈಗಲೇ ಈ ಸಾರಿಗೆ ಕೂಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಉಪಯುಕ್ತ ಮಾಹಿತಿ ಅನಿಸಿದರೆ ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ ಸುತ್ತೋಲೆಯನ್ನು. ಈ ಸುತ್ತೋಲೆಯಲ್ಲಿ ದಿನಾಂಕ 16-1-2026ರಂದು ನಡೆದ 273ನೇ ಭವಿಷ್ಯ ನಿಧಿ ನ್ಯಾಸ ಮಂಡಳಿ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ಈ ಬದಲಾವಣೆಯನ್ನು ತಂದು ಜಾರಿಗೆ ತರಲಾಗಿದೆ. ಇದಕ್ಕೂ ಮೊದಲು ನಿವೇಶನ ಅಥವಾ ಮನೆ ಖರೀದಿ ಅಥವಾ ಮನೆ ನಿರ್ಮಾಣಕ್ಕೆ ಪಿಎಫ್ ಮುಂಗಡ ಪಡೆದಾಗ ಸೂಕ್ತ ದಾಖಲೆಗಳನ್ನು ಸಲ್ಲಿಸದೇ ಇದ್ದರೆ ತಪ್ಪಿತಸ್ಥರಾದ ನೌಕರರಿಂದ 2% ದಂಡ ಬಡ್ಡಿ ಕಡಿತಗೊಳಿಸಲಾಗುತ್ತಿತ್ತು. ಇದರ ಬಗ್ಗೆ ಪ್ರಾದೇಶಿಕ ಪಿಎಫ್ ಆಯುಕ್ತರು ಆಕ್ಷೇಪ ವ್ಯಕ್ತಪಡಿಸಿದ್ದರು. ಈ ಹಿನ್ನೆಲೆಯಲ್ಲಿ ನೌಕರರ ಹಿತದೃಷ್ಟಿಯಿಂದ ಇನ್ನು ಮುಂದೆ ಯಾವುದೇ ದಾಖಲಾತಿ ಪಡೆಯದೆ ಕೇವಲ ಇಪಿಎಫ್ಒ ನಿಯಮದಂತೆ ಸ್ವಯಂ ಘೋಷಣೆ ಅಥವಾ ಸೆಲ್ಫ್ ಡಿಕ್ಲರೇಷನ್ ಆಧಾರದ ಮೇಲೆ ಮುಂಗಡ ನೀಡಲು ತೀರ್ಮಾನಿಸಲಾಗಿದೆ. ಹಾಗಾದರೆ ಹೊಸ ಪರಿಷ್ಕೃತ ಪಿಎಫ್ ನಿಯಮಗಳೇನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಇನ್ಮುಂದೆ ಇಪಿಎಫ್ಒ ನಿಯಮದನ್ವಯ ಸದಸ್ಯರು ತಮ್ಮ ಸೇವಾ ಅವಧಿಯಲ್ಲಿ ಒಮ್ಮೆ ನಿವೇಶನ ಖರೀದಿಗೆ ಹಾಗೂ ಒಮ್ಮೆ ಮನೆ ಖರೀದಿ ಅಥವಾ ನಿರ್ಮಾಣಕ್ಕಾಗಿ ಮುಂಗಡ ಪಡೆಯಲು ಸ್ವಯಂ ಘೋಷಣೆ ಪತ್ರ, ಸೆಲ್ಫ್ ಡಿಕ್ಲರೇಷನ್ ನೀಡಿದರೆ ಸಾಕು. ಎರಡನೆಯದಾಗಿ, ಒಂದು ವೇಳೆ ಸದಸ್ಯರು ಮೊದಲನೇ ಬಾರಿಗೆ ಮನೆ ಖರೀದಿ ಅಥವಾ ನಿರ್ಮಾಣಕ್ಕಾಗಿ ಮುಂಗಡ ಪಡೆದುಕೊಂಡಿದ್ದರೆ ಅವರಿಗೆ ಮತ್ತೊಮ್ಮೆ ನಿವೇಶನ ಖರೀದಿಗೆ ಮುಂಗಡ ಪಡೆಯಲು ಅವಕಾಶವಿರುವುದಿಲ್ಲ. ಮೂರನೆಯದಾಗಿ, ಮುಂಗಡ ಮಂಜೂರು ಮಾಡುವಾಗ ಸದರಿ ನೌಕರರು ಈ ಹಿಂದೆ ನಿವೇಶನ ಅಥವಾ ಮನೆಗಾಗಿ ಮುಂಗಡ ಪಡೆದಿದ್ದಾರೆಯೇ ಎಂದು ಪರಿಶೀಲಿಸಿ ನಂತರವೇ ಹೊಸ ಮುಂಗಡ ಮಂಜೂರು ಮಾಡಲಾಗುತ್ತದೆ. ನಾಲ್ಕನೆಯದಾಗಿ, ಬಹಳ ಮುಖ್ಯವಾದದ್ದು, ನೌಕರರು ನಿವೇಶನ ಖರೀದಿ ಅಥವಾ ಮನೆ ನಿರ್ಮಾಣಕ್ಕೆ ಪಡೆದ ಮುಂಗಡಗಳಿಗೆ ಸಂಬಂಧಿಸಿದಂತೆ ಇನ್ನು ಮುಂದೆ ಯಾವುದೇ ದಾಖಲಾತಿಗಳನ್ನು ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ಈಗ ದಂಡ ಬಡ್ಡಿ ಮತ್ತು ಹಣ ಮರುಪಾವತಿಯ ವಿಷಯಕ್ಕೆ ಬರೋಣ. ಐದನೆಯದಾಗಿ, ಈಗಾಗಲೇ ಯಾರು ಮುಂಗಡ ಪಡೆದು ದಾಖಲೆ ಸಲ್ಲಿಸದೆ ತಪ್ಪಿತಸ್ಥರಾಗಿದ್ದಾರೆಯೋ ಅಂತಹ ನೌಕರರ ವೇತನದಲ್ಲಿ ಕಡಿತವಾಗುತ್ತಿರುವ ಮುಂಗಡ ಮತ್ತು ದಂಡ ಬಡ್ಡಿ ಕಡಿತವನ್ನು ಕೂಡಲೇ ಸ್ಥಗಿತಗೊಳಿಸಲಾಗುತ್ತದೆ. ಆರನೆಯದಾಗಿ, ಆದರೆ ಒಂದು ಕಂಡೀಷನ್ ಇದೆ. ಈಗಾಗಲೇ ಕಡಿತಗೊಳಿಸಿರುವ ದಂಡ ಬಡ್ಡಿಯ ಮೊತ್ತವನ್ನು ಮರುಪಾವತಿಸಲು ಅವಕಾಶವಿರುವುದಿಲ್ಲ. ಇನ್ನು ಏಳನೆಯದಾಗಿ, ನಿವೇಶನ ಅಥವಾ ಮನೆ ನಿರ್ಮಾಣಕ್ಕೆ ಮುಂಗಡ ಪಡೆದು ಅದನ್ನು ಸದುಪಯೋಗಪಡಿಸಿಕೊಂಡ ಪ್ರಕರಣಗಳಲ್ಲಿ ಸದಸ್ಯರು ಸ್ವ ಇಚ್ಛೆಯಿಂದ ಮುಂಗಡ ಮೊತ್ತವನ್ನು ಸಂಬಳದಲ್ಲಿ ಕಡಿತ ಮಾಡಿಸಲು ಅಥವಾ ನಗದು RTGS ಮೂಲಕ ವಾಪಸ್ ಕಟ್ಟಲು ಅವಕಾಶವಿರುವುದಿಲ್ಲ. ಈ ಪರಿಷ್ಕೃತ ಪಿಎಫ್ ನಿಯಮಾವಳಿಯನ್ನು ತಕ್ಷಣದಿಂದಲೇ ಜಾರಿಗೆ ತರಲಾಗಿದೆ ಎಂದು KSRTC ವ್ಯವಸ್ಥಾಪಕ ನಿರ್ದೇಶಕರು ಆದೇಶ ಹೊರಡಿಸಿರುತ್ತಾರೆ. ಇದು KSRTC ನೌಕರರಿಗೆ ಸಿಕ್ಕಿರುವ ಒಂದು ದೊಡ್ಡ ರಿಲೀಫ್ ಆಗಿದೆ. ದಾಖಲಾತಿಗಳನ್ನು ಹೊಂದಿಸಲು ಕಷ್ಟಪಡುತ್ತಿದ್ದವರಿಗೆ ಈ ಸ್ವಯಂ ಘೋಷಣೆ ನಿಯಮ ಬಹಳ ಸಹಕಾರಿಯಾಗಲಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸಾರಿಗೆ ನೌಕರರ ಮಿತ್ರರೊಂದಿಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಈ ಸಾರಿಗೆ ಕೂಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.